ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜ್. ಆ ನಿಟ್ಟಿನಲ್ಲಿ hyper pigmentation, butterfly pigmentation, spot pigmentation, dermis pigmentation, ಥರ ಥರವಾದ ಪಿಗ್ಮೆಂಟೇಷನು. ಎಪಿಡರ್ಮಿಸ್ಸು ಸ್ಪಾಟ್ ಪಿಗ್ಮೆಂಟೇಷನ್ ಬೇಗ ವಾಸಿಯಾಗುತ್ತೆ. ನನಗಿದ್ದಿದ್ದು ಸ್ಪಾಟ್ ಪಿಗ್ಮೆಂಟೇಷನ್. ವೆರಸ್ ಹೈಪೋಡರ್ಮಿಸ್ ಹೈಪೋ ಪಿಗ್ಮೆಂಟೇಷನು ಮತ್ತು ಡರ್ಮಿಸ್ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಡೆಫಿನೆಟಾಗಿ ಹೋಗುತ್ತೆ. ಇವತ್ತು ಒಂದು ಸಿಹಿ ಸುದ್ದಿ ಏನು ಅಂದರೆ, ನಮ್ಮ ಡರ್ಮಿಸ್ ಲೆವೆಲಲ್ಲಿರೋ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರಿಗೆ ಫೇಡ್ ಆಗ್ತಾ ಬರ್ತಿದೆ ಅದನ್ನು ಯೂಸ್ ಮಾಡ್ತಾ. ಏನಾದರೂ ಸೀಕ್ರೆಟು ಅಂತ ಹೇಳೋಕ್ಕೆ ಮುಂಚೆ, ಯಾರ್ಯಾರಿಗೆ ನಿಜವಾಗ್ಲೂ ವಾಸಿ ಮಾಡ್ಕೊಳ್ಬೇಕು ನಂಬಿಕೆ ಇದೆ ಅನ್ನೋರು ಮಾತ್ರ ಈ ಚಾನಲ್ ವಿಸಿಟ್ ಮಾಡಿ. ಸುಮ್ಮ ಸುಮ್ಮನೆ ನೆಗೆಟಿವ್ ಕಮೆಂಟ್ಸ್ ಹಾಕೋಕ್ಕೆ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ನಿಮ್ಮ ಕಮೆಂಟಿಂದ ನನಗೇನು ಏನೂ ಆಗಲ್ಲ ನನಗೆ, ಬಟ್ ವಾಸಿ ಮಾಡ್ಕೊಳ್ತಿದ್ದವ್ರು ಸುಮಾರು ಜನ ಇದ್ದಾರೆ. ಅದು ಆಗುತ್ತಾ ಹೋಗುತ್ತಾ ಅಂತ ಮಾತಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನೋಡಿ, ರಿಸಲ್ಟ್ಸ್ ಕೊಡ್ತಾ ಬಂದಿದ್ದೀನಿ. ಡರ್ಮಿಸ್ ಲೆವೆಲಲ್ಲಿ ವಾಸಿಯಾಗಿದೆ ಅಂದರೆ ಅದೇನು ಹುಡುಗಾಟದ ಮಾತಲ್ಲ ಅಲ್ವಾ? ಸೊ ಅವ್ರಿಗೆ ಫೇಡ್ ಆಗ್ತಾ ಬರ್ತಿದೆ. ಓಕೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ನಂಬರ್ 1. ನಂಬರ್ 2, ಅವರು ಯೂಸ್ ಮಾಡ್ತಾಯಿದ್ದಿದ್ದು ಆಲೂಗೆಡ್ಡೆ ರಸ, ಆಯಿಲು ಮತ್ತು ಲಿಕ್ವರೈಸ್ ಎಲ್ಲ ಪ್ಯಾಚ್ ಟೆಸ್ಟ್. ಓಕೆನಾ? ಸೊ ಇವತ್ತು ನಾನೊಂದು ಅದ್ಭುತವಾದ ಡರ್ಮಿಸ್ ಲೆವೆಲ್ ಅವ್ರಿಗೆ ಫೇಡ್ ಆಗಂಗೆ ಅದು, okay, plus skin colour change ಆಗಂಗೆ ಇವತ್ತೊಂದು ರೆಮಿಡಿ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 dots like, share, subscribe ಮಾಡ್ಕೊಳ್ಳಿ, ಚಾನಲ್ಗೆ ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಫ್ರೆಂಡ್ಸ್, ಇಲ್ಲೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅದನ್ನು ತುರ್ಕೊಳ್ತೀನಿ. ಓಕೆನಾ? ನನಗೆ ಅದ್ರದ್ದು ರಸ ಬೇಕು ಸ್ವಲ್ಪ. ಓಕೆನಾ? ಇವತ್ತು ಒಬ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಡರ್ಮಿಸ್ ಲೆವೆಲಲ್ಲಿ ಅವ್ರಿಗೆ ವಾಸಿಯಾಗಿರೋದು. ಓಕೆ, ಇದನ್ನು ತುರ್ಕೊಂಡಿದ್ದೀನಿ. ಈಗ ಇದರದ್ದು ರಸ ತಕ್ಕೊಳ್ತೀನಿ ಮತ್ತು ಇದರದ್ದು ಆಲೂ ಸ್ಟಾರ್ಚ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ಓಕೆ, ಇದು ಹೀಗೆ ಇರಲಿ. ಇಲ್ಲಿ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಈ ರಸ ಇದೆಯಲ್ಲ, ಇದನ್ನು ಸಪ್ರೇಟಾಗಿ ತಕ್ಕೊಳ್ತೀನಿ ಇನ್ನೊಂದು ಬೌಲಲ್ಲಿ. ಈ ಸ್ಟಾರ್ಚ್ ಹಾಕ್ತೀನಿ, ಆಲೂ ಸ್ಟಾರ್ಚ್. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ನಮ್ಗೆ ಇನ್ನೂ ಸ್ಟಾರ್ಚ್ ಸಿಗುತ್ತೆ. ಇದು ವಿತ್ ಪ್ರೂವನ್ ರಿಸಲ್ಟ್ ಜೊತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಡರ್ಮಿಸ್ ಲೆವೆಲ್ ಅವ್ರಿಗೆ. ಓಕೆ, ಪ್ಯಾಕ್ ರೆಡಿ ಆಯಿತು. ಇವಾಗ ಇದನ್ನು ಇನ್ಫ್ಯೂಸ್ ಮಾಡ್ಕೊಳ್ಬೇಕು ನಮ್ಮ ಸ್ಕಿನ್ ಒಳಗೆ. ಯಾವ ರೀತಿ ಅಂತ ಹೇಳ್ತೀನಿ ಬನ್ನಿ. ಫಸ್ಟು ಆಲೂಗೆಡ್ಡೆದು ಅದು ಏನು ಇಟ್ಕೊಂಡಿದ್ದೀನೋ ನೋಡಿ, ಇದನ್ನು ಫುಲ್ಲು ಫೇಸ್ಗೆ ಫ್ರೆಂಡ್ಸ್ ನೋಡಿ, ಇದನ್ನು ನೀಟಾಗಿ ಕಾಟನಲ್ಲಿ ತಗೊಂಡು ನಾನು ಅದನ್ನು ಫುಲ್ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ, ಆಯಿತಾ? ಆಲೂಗೆಡ್ಡೆ ರಸಾಲಿ ಎಷ್ಟು ಶಕ್ತಿ ಇದೆ ಅಂದರೆ ಅದು ಸ್ಕಿನ್ನ ಬ್ಲೀಚ್ ಮಾಡೋದಲ್ಲದೆ ಪಿಗ್ಮೆಂಟೇಷನ್ ವಾಸಿ ಮಾಡುತ್ತೆ. ಸತತವಾಗಿ ಯೂಸ್ ಮಾಡಬೇಕು. ಒಂದಿನ ಯೂಸ್ ಮಾಡಿದ್ವಿ ಹೇಮಾ ಹೋಗಿಲ್ಲ ಅಂತ ಮಾತ್ರ ಹೇಳೋಕ್ಕೆ ಹೋಗಬೇಡಿ. ಅವರು ಸುಮಾರು ಒಂದು ತಿಂಗಳಾಯಿತು, ಓಕೆನಾ? ನಾನು ಅವ್ರ ರಿಸಲ್ಟ್ಗೋಸ್ಕರ ಕಾಯ್ತಾಯಿದ್ದೆ. ಫೈನ್. ಈಗ ಇದನ್ನು ಹಚ್ಬಿಟ್ಟು 5 ನಿಮಿಷ ಬಿಟ್ಬಿಡ್ತೀನಿ. ಆಮೇಲೆ ಈ ಸ್ಟೋನ್, ಆಲಮ್ ಸ್ಟೋನು ಉಪಯೋಗಿಸ್ತೀನಿ. 5 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ಅದನ್ನು ರಬ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಇನ್ಫ್ಯೂಸ್ ಆಗಬೇಕು. ನಾವು ಏನೇನು ಆಲಮ್ ಸ್ಟೋನಲ್ಲಿ ಇದು ಮಾಡ್ತಿದ್ದೀವೋ ಆಲೂಗೆಡ್ಡೆ ರಸ ಫುಲ್ಲು ಇನ್ಫ್ಯೂಸ್ ಆಗಬೇಕು. ಅದಕ್ಕೆ ನಾನು ಹೇಳಿದ್ದು 5 ನಿಮಿಷ ಇರಬೇಕು ಅಂತ. ಯಾಕಂದರೆ 5ರಿಂದ 6 ನಿಮಿಷ ಇದ್ದರೆ ಆ ರಸ ಫುಲ್ಲು ಒಳಗೋಗಿರುತ್ತೆ, ಆಯಿತಾ? ಸೊ ಡರ್ಮಿಸ್ ಲೆವೆಲ್ ಅವರು ಯಾರ್ಯಾರು ಹೋಗ್ತಿಲ್ಲ ಅನ್ನೋರಿಗೆ ರಾಮಬಾಣ. ನಾನು ಅದಕ್ಕೆ ಪ್ರೂಫ್ ಸಮೇತ ನಿಮ್ಮ ಜೊತೆ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಡರ್ಮಿಸ್ ಲೆವೆಲಲ್ಲಿ ವಾಸಿಯಾಗೋದು ತುಂಬ ಕಷ್ಟ ಇದೆ. ಸೊ ಅವ್ರಿಗೆ ಫೇಡ್ ಹಾಕೋಕ್ಕೆ ಶುರುವಾಗಿರೋದೇ ಒಂದು ತಿಂಗಳಾಗಿದೆ, ಓಕೆನಾ? ಸೊ ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಆಲೂಗೆಡ್ಡೆ ರಸ ಫುಲ್ ಇನ್ಫ್ಯೂಸ್ ಆಗಬೇಕು, ಆಯಿತಾ? ಈಗ ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ. ಅದು ರೆಸ್ಟ್ ಮಾಡಿ ನೀಟಾಗಿ ಅಲ್ಲ ಮೇಲೆ ಹಾಕಿದ್ದೀವಿ. ಆಮೇಲೆ ಪ್ಯಾಕ್ ಹಾಕ್ತೀನಿ. 5 ಮಿನಿಟ್ಸ್ ಆಗಿದೆ. ಆಲೂ ಸ್ಟಾರ್ಚು ರಾಮಬಾಣ, ಆಲೂಗೆಡ್ಡೆ ರಾಮಬಾಣ, ಓಕೆ. ಸೊ ಯಾರ್ಯಾರಿಗೆ ನಂಬಿಕೆ ಇದೆಯೋ ದಯವಿಟ್ಟು ಮಾಡಿ, ಯಾರ್ಯಾರಿಗೆ ನಂಬಿಕೆ ಇಲ್ವೋ ದಯವಿಟ್ಟು ಮಾಡೋಕ್ಕೋಗ್ಬೇಡಿ, ಆಯಿತಾ? ಯಾಕೆಂದರೆ ಡರ್ಮಿಸ್ ಲೆವೆಲಲ್ಲಿ ಫೇಡ್ ಆಗ್ತಿರೋದು ಅಂದರೆ ಅದೇನು ಕಮ್ಮಿ ಮಾತಲ್ಲ, ಆಯಿತಾ? ಎಲ್ಲೆಲ್ಲೋ ಟ್ರೈ ಮಾಡಿಬಿಟ್ಟು ಬಂದಿರ್ತಾರೆ ಅವರು. ಸೊ ಅದಕ್ಕೆ ಆ ಫೇಡಿಂಗಿಗೆ ಒಂದು ತಿಂಗಳು ತೊಗೊಂಡಿದೆ, ಟೈಮ್ ತೊಗೊಳುತ್ತೆ. ಒಂದಿನ ಎರಡು ದಿನ ಹಾಕ್ಬಿಟ್ಟು ಹೇಮ ಹೋಗಿಲ್ಲ ಅಂತ ಹೇಳ್ತಾರೆ, ಒಂದು ವಾರ ಹಾಕ್ಬಿಟ್ಟು ಹೋಗಿಲ್ಲ ಅಂತ ಹೇಳ್ತಾರೆ. ಸೊ ವೇಟ್ ಮಾಡಿ, ಹೋಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ವಾ? ಸೊ ಈ ಪ್ಯಾಕ್ ಒಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me. Friends, 8 minutes ಆಗಿದೆ. ಈ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ, ಓಕೆ. ಯಾಕೆಂದರೆ ಸುಮಾರು ವರ್ಷದಿಂದ ಇರುತ್ತೆ ಅಲ್ವಾ, ಅವ್ರಿಗೆ ಗೊತ್ತಿರಲ್ಲ ಪಿಗ್ಮೆಂಟೇಷನ್ ಯಾವ ಟೈಪ್ ಇದೆ, ಅವರೆಲ್ಲ ಒಂದೇ ಟೈಪು ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಬಟ್ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಸತತವಾಗಿ ಆಲೂಗೆಡ್ಡೆ ರಸ, ಮುಲಸಿ, ಆಲಮ್, ಯಾವುದು ಕೊಬ್ಬರಿ ಎಣ್ಣೆ, ಓಕೆ. ನಾನು ಹೇಳ್ದಂಗೆ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ಬೆಳಗ್ಗೆ ಹೊತ್ತು ಇದನ್ನು ಹಾಗಲಕಾಯಿ ಆಗಿರ್ಬೋದು, ಆಮ್ಲ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಧಾರಾಳವಾಗಿ ತೊಗೊಳ್ಳಿ.
ಯಾವುದು ಹೋಗಲ್ಲ ಅಂತ ಇಲ್ಲ ರೀ, ಹೋಗುತ್ತೆ, but it will take time. ಅವ್ರದ್ದು ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ, ಓಕೆನಾ? ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸೊ ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. ನಿಮಗೇನಾದ್ರು ಡೌಟು ಕ್ಯೂರೀಸ್ ಇದ್ದರೆ let me no. ಅವ್ರದ್ದು ಸ್ಕ್ರೀನ್ಶಾಟ್ ಓದಿ, ಓಕೆನಾ? ಓದ್ಬಿಟ್ಟು ಆಮೇಲೆ ನನಗೆ ಕಮೆಂಟ್ಸ್ ಹಾಕಿ, ಓಕೆನಾ? ಕೆಲವರು ಪ್ರಾಡಕ್ಟ್ ಲಿಂಕು ಅಂತ ಕೇಳ್ತಾರೆ, ಯಾವ ಪ್ರಾಡಕ್ಟ್ ಬೇಕು ಅಂತ ನನಗೆ ಹೇಳಿ ಮ್ಯಾಮ್, ಈ ಪ್ರಾಡಕ್ಟಾ ಈ ಪ್ರಾಡಕ್ಟ್ ಅಂತ ನಾನು ಅವ್ರಿಗೆ ಹಾಕಿದ್ದೀನಿ. ಯಾವ ಪ್ರಾಡಕ್ಟ್ ಬೇಕು ಅಂತ ಹೇಳಿ, ಹೇಮಾ ನನಗೆ ಇದು ಬೇಕು ಈ ಪ್ರಾಡಕ್ಟ್, ನಾನು ಕೊಡ್ತೀನಿ ಲಿಂಕ್, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ? ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಏನಾದ್ರು ಡೌಟ್ ಇದೆ let me no ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.